ನಮಸ್ಕಾರ ವೀಕ್ಷಕರೇ, Asli Kahani Kannada ಚಾನಲ್ಗೆ ಸ್ವಾಗತ. ಒಂದು ಡೇಟಿಂಗ್ ಆ್ಯಪ್ ನೋಟಿಫಿಕೇಶನ್, ಸಾಮಾನ್ಯ ಪರಿಚಯ, ಒಂದು ಕಾಫಿ ಡೇಟ್ ಅನ್ನೋ ನಿರೀಕ್ಷೆ. ಆದರೆ ಈ ಡೇಟ್ ನಿಮಗೆ ಸಾವಿರಗಳಲ್ಲಿ ಅಲ್ಲ, ಲಕ್ಷಾಂತರಗಳಲ್ಲಿ ಪಾಠ ಕಲಿಸಬಹುದು ಎಂಬುದು ನಿಮಗೆ ಗೊತ್ತೇ?
हाय, कैसे हो आप? मैं बहुत बढ़िया। अच्छा, मेरी गर्लफ्रेंड बनोगे आप?
ಇತ್ತೀಚೆಗೆ ಬೆಂಗಳೂರು ಮತ್ತು ಮುಂಬೈನಲ್ಲಿ restaurant dating scam ಎಂಬ ಹೊಸ ವಂಚನೆ ಜಾಲ ಭಾರೀ ಸದ್ದು ಮಾಡುತ್ತಿದೆ. ಆಕರ್ಷಕ ಪ್ರೊಫೈಲ್ಗಳ ಮೂಲಕ ಯುವತಿಯರು ಪರಿಚಯ ಮಾಡಿಕೊಳ್ಳುತ್ತಾರೆ. ಮಾತುಕತೆ ಆರಂಭವಾದ ಕೆಲವೇ ಕ್ಷಣಗಳಲ್ಲಿ ಇವತ್ತು ಭೇಟಿಯಾಗೋಣ ಎಂದು ಒತ್ತಾಯ ಮಾಡುತ್ತಾರೆ. ಆಮೇಲೆ ಅವರು ಸೂಚಿಸುವುದು MG ರಸ್ತೆ, ಕೋರಮಂಗಲದಂಥ ಪ್ರದೇಶಗಳಲ್ಲಿರುವ ನಿರ್ದಿಷ್ಟ ದುಬಾರಿ ಕೆಫೆ ಅಥವಾ ಬಾರ್. ಡೇಟ್ ವೇಳೆ ಆರ್ಡರ್ ಆಗುತ್ತೆ ಹೆಚ್ಚು ಬೆಲೆಯ ಆಹಾರ, ಪಾನೀಯಗಳು. ನಿಮಗೆ ಗೊತ್ತಾಗೋಷ್ಟರಲ್ಲಿ ಬಿಲ್ ಮೊತ್ತ 20ರಿಂದ 50 ಸಾವಿರ ರೂಪಾಯಿಗಳಾಗುತ್ತೆ. ಬಿಲ್ ಬಂದ ತಕ್ಷಣ ತುರ್ತು ಕರೆ ಬಂದಿದೆ ಎಂದು ಯುವತಿ ನಾಪತ್ತೆ ಆಗ್ತಾಳೆ. ಆದರೆ ಸಮಸ್ಯೆ ಅಷ್ಟಕ್ಕೆ ಮುಗಿಯೋದಿಲ್ಲ. ಪ್ರಶ್ನಿಸಿದರೆ ಕೆಲ ರೆಸ್ಟೋರೆಂಟ್ ಸಿಬ್ಬಂದಿ ಬೆದರಿಕೆ ಹಾಕಿದ್ದ ಆರೋಪಗಳು ಕೇಳಿ ಬರುತ್ತಿದೆ. ಈ ವಂಚನೆಗೆ ಹಲವರು ಬಲಿಯಾಗಿದ್ದು, ಪೊಲೀಸರು ಪ್ರಕರಣಗಳನ್ನು ಪತ್ತೆ ಹಚ್ಚಿ ತನಿಖೆ ನಡೆಸುತ್ತಿದ್ದಾರೆ. ಸಾರ್ವಜನಿಕರಿಗೆ ಎಚ್ಚರಿಕೆ: ಡೇಟಿಂಗ್ ಆ್ಯಪ್ನಲ್ಲಿ ತ್ವರಿತ ಭೇಟಿಗೆ ಒತ್ತಾಯವಿದ್ದರೆ, ಅಪರಿಚಿತ ದುಬಾರಿ ಸ್ಥಳಕ್ಕೆ ಕರೆ ಬಂದರೆ ಒಮ್ಮೆ ಯೋಚಿಸಿ, ಎಚ್ಚರಿಕೆಯಿಂದ ಇರಿ. ಒಂದು ಡೇಟ್ ನಿಮ್ಮ ಜೀವನದ ದೊಡ್ಡ ಪಾಠವಾಗದಿರಲಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸ್ಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. German ಟೆಕ್ನಾಲಜಿಯಿಂದ purity check. ಆಭರಣದಲ್ಲಿನ GeM ಸ್ಟೋನ್ಗೂ ಸಹ ಬೆಸ್ಟ್ ವ್ಯಾಲ್ಯೂ. ಬೇರೆಯವ್ರ ತರ ಪ್ರಾಸೆಸಿಂಗ್ ಫೀಸ್ ವಿವರಿಸೋ ಕೆಲಸ ಇಲ್ಲಿಲ್ಲ, ಯಾಕೆಂದ್ರೆ ಅದು ನಿಮ್ಮ ಹಣ. Call 6366333444.